ಸ್ನೇಹಿತರೆ ನಮಸ್ಕಾರ. ಯಾವ ನಕ್ಷತ್ರದವರು ಯಾವ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ ತಿಳಿಯೋಣ ಬನ್ನಿ. ಅಶ್ವಿನಿ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವನು ಉತ್ತಮ ಲಕ್ಷಣವುಳ್ಳವನು, ಸುಂದರನು, ಬಹಳ ಜನರಲ್ಲಿ ಪ್ರೀತಿ ವಿಶ್ವಾಸ ಗಳಿಸುವವನು, ಅಲಂಕಾರ ಪ್ರಿಯನು, ಜಾಣನು, ವಿನಯಶೀಲನು, ಧರ್ಮವಂತನು, ಸತ್ಯವಾದಿಯೂ ಸಂಸಾರದಲ್ಲಿ ಸುಖಿಯೂ ಆಗಿರುತ್ತಾನೆ. ಭರಣಿ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವನು ಇದ್ದ ವಿಷಯವನ್ನು ಇದ್ದಾಗೆ ಹೇಳುವ ನಿಷ್ಠುರ ಸತ್ಯವಾದಿಯೂ ನಿರೋಗಿಯೂ ಹಿಡಿದ ಕೆಲಸ ಸಾಧಿಸುವವನು, ಸುಖಿಯೂ ಬುದ್ಧಿವಂತನೂ ಆಗಿರ್ತಾನೆ. ಈ ನಕ್ಷತ್ರದಲ್ಲಿ ಜನಿಸಿದವನು ತೇಜಸ್ವಿಯೂ ಗಂಭೀರ ಸ್ವಭಾವದವನು, ಅತಿಯಾಗಿ ತಿನ್ನುವವನು, ಅಸತ್ಯವಾದಿಯೂ ಆಗಬಹುದೆಂದು ಹೇಳಲಾಗುತ್ತದೆ. ರೋಹಿಣಿ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವನು ಪ್ರಾಮಾಣಿಕರು, ಸತ್ಯನಿಷ್ಠರು, ಸ್ಥಿರ ಸ್ವಭಾವದವರು, ಸುಂದರರು, ಮಾತಿನಿಂದ ತಮ್ಮ ಅಭಿಪ್ರಾಯವನ್ನೇ ಯಥಾರ್ಥವಾಗಿ ಪ್ರಕಟಿಸುವವರು ಆಗುತ್ತಾರೆಂದು ಅಭಿಪ್ರಾಯ ವ್ಯಕ್ತಪಡಿಸಲಾಗಿದೆ. ಮೃಗಶಿರ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಹಣವಂತರು, ಚಂಚಲರು, ವಿನಯಶೀಲರು, ಭಯವುಳ್ಳವರು, ಉತ್ಸಾಹವಂತರು ಆಗಿರುತ್ತಾರೆ. ಆರ್ಧ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಅಹಂಕಾರಿಯು, ಕೋಪ, ಬಹು ಜನಪ್ರಿಯನು, ಕೃತಜ್ಞನು, ಪಾಪಿಯೂ ಆಗುತ್ತಾನೆ ಎನ್ನುತ್ತಾರೆ. ಪುನರ್ವಸ್ತು ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಸುಖಿಯೂ ಅನೇಕ ಮಿತ್ರರಿಂದ ಕೂಡಿ ಬಾಳುವವನು, ಅಲಂಕಾರ ಪ್ರಿಯನೂ ಆಗಿರುತ್ತಾರೆ. ಪುಷ್ಪ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ವಿದ್ವಾನರು, ಸಿರಿವಂತರು, ಸುಂದರನು, ವಿನಯನು, ಚಂಚಲನೂ ಆಗಿರುತ್ತಾರೆ. ಅಶ್ಲೇಷ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಕೃತಜ್ಞನು, ಪಾಪಕಾರ್ಯ ಮಾಡುವವನು, ನಿಷ್ಠುರನು, ಕಾಮಿಯೂ ಆಗಿರುತ್ತಾನೆ. ಮೇಘ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಸಿರಿವಂತರು, ಧನವಂತರು, ದೈವಭಕ್ತನು, ಉತ್ಸಾಹಿಯು, ಕೋಪಿಷ್ಠನೂ ಆಗಿರುತ್ತಾರೆ. ಉತ್ತರ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ದಾನಿಯು, ಶ್ರೀಮಂತನು, ಪಂಡಿತನು, ಶೂರನೂ ಆಗಿರುತ್ತಾನೆ. ಹಸ್ತ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಉತ್ಸಾಹಿಯು, ಜನಪ್ರಿಯನು, ಸಾಹಸಿಯು, ಪರೋಪಕಾರ ಮಾಡುವ ಗುಣವುಳ್ಳವರಾಗಿರುತ್ತಾರೆ. ಚೈತ್ರ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಕಾಮಶಾಸ್ತ್ರದಲ್ಲಿ ನಿಪುಣರು, ಸಿರಿವಂತರು, ವಿನಯರು ಆಗಿರುತ್ತಾರೆ. ಸ್ವಾತಿ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಜಿತೇಂದ್ರಿಯರು, ಕೃಪೆಯುಳ್ಳವರು, ಪ್ರಿಯ ನುಡಿಯುಳ್ಳ ಗುಣವುಳ್ಳವರು, ಧರ್ಮಾಂತನು, ಪಂಡಿತೋತ್ತಮನೂ ಆಗುತ್ತಾನೆ. ವಿಶಾಖ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಜಿಪುಣರು, ಜಗಳಗಂಟರು, ಸೂಕ್ಷ್ಮ ಬುದ್ಧಿವಂತರು ಆಗಿರುತ್ತಾರೆ. ಅನುರಾಧ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಶೂರರು, ಶ್ರೀ ಅನುರಾಗಿಯು, ಶಾಂತ ಸ್ವಭಾವದವರು, ಸದಾ ಆನಂದವಾಗಿರುತ್ತಾರೆ. ಜ್ಯೇಷ್ಠ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ತೇಜಸ್ವಿಯು, ಧನವಂತನು, ಬುದ್ಧಿವಂತನು, ಬುದ್ಧಿವಂತರೂ ಆಗಿರುತ್ತಾರೆ. mula nakshatra. ಈ ನಕ್ಷತ್ರದಲ್ಲಿ ಜನಿಸಿದವರು ಸುಖಿಯೂ ಪರೋಪಕಾರಿಯೂ ಶ್ರೀಲೋಲೋಪರೂ ಆಗಿರುತ್ತಾರೆ.
ಪೂರ್ವಾಷಾಢ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಶಾಶ್ವತವಾದ ಸ್ನೇಹವುಳ್ಳವರು, ಸುಂದರ ಮುಖವುಳ್ಳವರು, ಸುಶೀಲರೂ ಆಗಿರುತ್ತಾರೆ. ಉತ್ತರಾಷಾಢ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ದಯಾಳು, ಒಳ್ಳೆಯ ಕೆಲಸ ಮಾಡುವವರು, ಸುಖಿಯು, ಕೃತಜ್ಞತರು, ಧರ್ಮಾಂತರೂ ಆಗಿರುತ್ತಾರೆ. ಶ್ರಾವಣ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ದಾನಿಯು, ಧನವಂತನು, ವೀರನು, ಶೂರನು, ಸಂಗೀತದಲ್ಲಿ ಆಸಕ್ತಿ ಹೊಂದಿರುವವರು ಆಗಿರುತ್ತಾರೆ. ಶತಭಿಷ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ವ್ಯಸನಿಯು, ಶತ್ರುಘಾತಕನು, ಸುಖಿಯೂ ಆಗಿರುತ್ತಾನೆ. ಪೂರ್ವಭದ್ರ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಸಿರಿವಂತರು, ಶ್ರೀಯರಿಂದ ಗೆಲ್ಲಲ್ಪಡುವವರು, ಶೂರರು ಆಗಿರುತ್ತಾರೆ. ಉತ್ತರಾಭಾದ್ರ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಸುಖಿಯು, ಧಾರ್ಮಿಕರು, ನಿಶ್ಚಯವಾದ ಮನೋಧರ್ಮವುಳ್ಳವರೂ ಆಗಿರುತ್ತಾರೆ. ರೇವತಿ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ಸಿರಿವಂತರು, ಸಂತೋಷಿಗಳು, ರೂಪವಂತರು ಆಗಿರುತ್ತಾರೆ. ಧನ್ಯವಾದಗಳು ಸ್ನೇಹಿತರೆ.